ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 21/12 ಅಂದರೆ ಡಿಸೆಂಬರ್ 2024 ಶನಿವಾರ. ಇವತ್ತಿನ ಶುಭೋದಯ ಅಂದರೆ ಅನುಭವ ಸಾರ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಹಿರಿಯರೊಬ್ಬರು ನಿನ್ನೆ ನನಗೆ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ಮೂರ್ಖರಿಗೂ ಮತ್ತು ಬುದ್ಧಿವಂತರಿಗೂ ಇರುವ ವ್ಯತ್ಯಾಸವೇನು ಅಂತ. ಈ ಪ್ರಶ್ನೆಗೆ ನಾನು ನಿಮಗೆ ಎರಡು ನೈಜ ಉದಾಹರಣೆಯನ್ನು ಕೊಡೋದರ ಜೊತೆಗೆ ನಿಮಗೆ ವಿವರಿಸ್ತೇನೆ. ಅದೇನು ಅಂದರೆ, ನನ್ನ ಅನುಭವದ ಪ್ರಕಾರ ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ ಇರುವುದರಲ್ಲೇ ಸುಖ ಸಂತೋಷ ಮತ್ತು ನೆಮ್ಮದಿಯಿಂದ ಜೀವಿಸುವವರೇ ನಿಜವಾದ ಬುದ್ಧಿವಂತರು. ಸದ್ಯಕ್ಕೆ ನಮ್ಮ ಬಳಿ ಇರುವುದನ್ನು ಉಪಯೋಗಿಸಿಕೊಳ್ಳದೆ ಅಥವಾ ಅನುಭವಿಸದೆ ಮುಂದೊಂದು ದಿನ ಅಥವಾ ಯಾವತ್ತೋ ಒಂದು ದಿನ ಬರಬಹುದಾದ ಅಥವಾ ನಮಗೆ ಸಿಗಬಹುದಾದ ವಿಷಯ ಅಥವಾ ವಸ್ತುಗಳನ್ನು ಕಾಯುವವರು ನಿಜವಾದ ಮೂರ್ಖರು ಎಂದರೆ ತಪ್ಪಾಗಲಾರದು. ಇದಕ್ಕೆ ನಾನು ಎರಡು ಉದಾಹರಣೆ ಹೇಳಿದ್ದೀನಿ. ಈಗ ಒಂದು ಮೊದಲನೇ ಉದಾಹರಣೆ. ಮೊದಲನೇ ಉದಾಹರಣೆ ಏನಪ್ಪಾ ಅಂದರೆ, ಸದ್ಯಕ್ಕೆ ನಮ್ಮ ತಟ್ಟೆಯಲ್ಲಿ ಅನ್ನ ಸಾಂಬಾರಿದೆ ಅಂದ್ಕೊಳ್ಳಿ. ಹಾಗೇನೆ ನಮಗೂ ಸಹ ಹಸಿವಾಗಿದೆ ಅಂತ ಅಂದರೆ ಎದುರುಗಡೆ ಇರುವ ಅನ್ನ ಸಾಂಬಾರನ್ನು ತಿನ್ನುವವರು ನಿಜವಾದ ತಿನ್ನುವುದನ್ನು ಬಿಟ್ಟು ಯಾವುದೇ ಗ್ಯಾರಂಟಿ ಇಲ್ಲದ ಅಥವಾ ಯಾವಾಗಲೋ ಒಂದು ದಿನ ಬಿರಿಯಾನಿ ಸಿಗಬಹುದಾದ ಅಥವಾ ಎನ್ನುವ ನಿರೀಕ್ಷೆಯಲ್ಲಿ ನಮ್ಮ ಬಳಿ ಇರುವ ಅನ್ನವನ್ನು ತಿನ್ನದೆ ಕಾಯುವವರು ನಿಜವಾದ ಮೂರ್ಖರು ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಹಾಗೆಯೇ ಎದುರುಗಡೆ ಇರುವ ಅನ್ನ ಸಾಂಬಾರನ್ನು ನಿಜವಾಗಿಯೂ ತಿಂದು ನಾವು ಇವತ್ತು ತೃಪ್ತಿ ಆಗಿದ್ದೇವೆ ಅಥವಾ ತೃಪ್ತಿ ಪಟ್ಟಿದ್ದೇವೆ ಎನ್ನುವರು ನಿಜವಾದ ಜಾಣರು. ಹಾಗೆಯೇ ಉದಾಹರಣೆ ಎರಡರಲ್ಲಿ ಏನಪ್ಪ ಇದೆ ಅಂದರೆ, ಕೆಲವು ಹುಡುಗರು ನಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆ ಆಗಲಿಲ್ಲವಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ತನಗೆ ಮದುವೆ ಆಗಿರುವ ಹೆಂಡತಿಯನ್ನು ಕೀಳಾಗಿ ನೋಡುತ್ತಾ ಜೀವನ ಕಳೆಯುವವನು ಮೂರ್ಖ ಎಂದರೆ ತಪ್ಪಾಗಲಾರದು. ಬದಲಿಗೆ ಇರುವ ಹೆಂಡತಿಯನ್ನೇ ಪ್ರೀತಿಯಿಂದ ನೋಡಿಕೊಂಡು ಅವರ ಜೊತೆ ಸುಖ ಸಂತೋಷದಿಂದ ಇರುವವನು ನಿಜವಾದ ಜಾಣ ಎಂದರೆ ತಪ್ಪಾಗಲಾರದು. ಹಾಗೆಯೇ ಕೆಲವು ಹುಡುಗಿಯರು ಸಹ ಬಯಸುವುದು 4 ರೂಪಾಯಿ ಹಣ ಸಂಪಾದನೆ ಮಾಡದೇ ಇದ್ದರೂ ಪರವಾಗಿಲ್ಲ, ಸಿನಿಮಾ ಹೀರೋ ಥರ ಹೀರೋ ಹುಡುಗನನ್ನ ಅಂದರೆ ಡಾಡಿ ಡಾಡಿ ಮತ್ತೆ ಬಾಡಿ ಇರುವವನಿಗೆ ಮದುವೆ ಆಗಲಿಲ್ಲವಲ್ಲ ಎಂದು ಮುತ್ತಿನಂಥ ಗಂಡನ ಜೊತೆ ಸುಖ ಸಂತೋಷದಿಂದ ಇರದೆ ಇರುವವಳು ಮೂರ್ಖಳು ಅಲ್ಲದೆ ಇನ್ನೇನು. ಆದರೆ ಮದುವೆ ಆಗಿರುವ ಗಂಡನೇ ನನಗೆ ಹೀರೋ ಅಥವಾ ಡಾಡಿ ಮತ್ತು ಬಾಡಿ ಇರುವವರು ಎಂದುಕೊಂಡು ಜೀವನವನ್ನು ಸುಖ ಸಂತೋಷದಿಂದ ನಗು ನಗುತ್ತಾ ಕಳೆಯುವವಳು ಅವಳೇ ನಿಜವಾದ ಜಾಣೆ.
ಇನ್ನು ಕೆಲವರಿದ್ದಾರೆ, ಅವರೇನಪ್ಪ ಅಂದರೆ ನಿಜವಾಗಿಯೂ ಬುದ್ಧಿವಂತರಾಗಿದ್ರೂ ಸಹ ತಮ್ಮ ಸ್ವಂತ ಬುದ್ಧಿಯನ್ನು ತಾವು ಉಪಯೋಗಿಸದೆ ತಮ್ಮ ಬುದ್ಧಿಯನ್ನು ಬೇರೆಯವರ ಕೈಗೆ ಕೊಟ್ಟು ಅವರು ಹೇಳಿದಂತೆಲ್ಲ ಕೋಲೆ ಬಸವನ ಹಾಗೆ ತಲೆ ಅಲ್ಲಾಡಿಸುವವರು ನಿಜವಾಗಿ ಬುದ್ಧಿವಂತರಾಗಿದ್ದರೂ ಅವರು ಮೂರ್ಖರ ಹಾಗೆ ಜೀವನ ನಡೆಸ್ತಾರೆ. ಯಾಕಂದರೆ ತಮ್ಮ ವಿಷಯವನ್ನು ವೈಯಕ್ತಿಕವಾಗಿ ಅವರು ತೀರ್ಮಾನ ತೆಗೆದುಕೊಳ್ಳದೆ ತಮ್ಮ ವಿಷಯವನ್ನು ಬೇರೆಯವ್ರ ಹತ್ರ ಹೇಳಿ ಅದನ್ನು ಅವ್ರ ಕಡೆಯಿಂದ ಸಲಹೆ ಪಡೆದು ಆಮೇಲೆ ತೀರ್ಮಾನ ತಗೊತಾರೆ. ಈ ರೀತಿ ನಿಜವಾಗಿಯೂ ಬುದ್ಧಿವಂತರಲ್ಲ, ಅವರು ಶತದಡ್ರು ಅಂದರೆ ಅವರಿಗೆ ತಪ್ಪಾಗಲ್ಲ. ಏನಂತೀರ? ಇವತ್ತಿನ ಅನುಭವ ಸಾರ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಮತ್ತೆ ಸೋಮವಾರದ ಹೊಸ ಅನುಭವ ಸಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.